ಆ ನಾದ, ಆ ಬ್ರಹ್ಮದ ಅನುಭವವನ್ನ ಪಡೆಯುವಂಥದ್ದು ಅತ್ಯಂತ ಅಚ್ಚುಕಟ್ಟಾಗಿ ಯಾವುದೇ ತಾಳ ಅಥವಾ ರಾಗದ ಲೋಪದೋಷವಿಲ್ಲದೆ ಅವ್ರು ಹೇಳ್ತಿದ್ರು, ಒಂದ್ ಸ್ವಲ್ಪ ತಾಳವಾಗಿ ಹೆಚ್ಚು ಕಡಿಮೆ ಆಗಿದ್ರ ಕೈಯಾಗ ಏನದ ಅದು ತಗೊಂಡೇ ಒಗಿಬೇಕು, ಅಷ್ಟು ಸಿಟ್ಟು ಬರೋದು. ಯಾಕಂದ್ರ ಅದೊಂದು ಸಣ್ಣ ಕೂಸು, ಆ ಕೂಸಿನ ಕುತ್ತಿಗೆ ಹಿಂಚಿದ್ದಂಗ ಆಗ್ತದಂತ. ನೀವು ರಾಗ ಆಗ್ಲಿ ತಾಳ ಆಗ್ಲಿ ಎಲ್ಲದ್ರೆ ಬೇಸುರ ಹಾಡಿದ್ರ ಕಣಸುರ ಹಾಡಿದ್ರ ಆ ರೀತಿಯ ಒಂದು ಪರಂಪರೆಯೇ ನಡ್ಕೊಂಡು ಬಂದದ. ಅದ್ರದ್ದು ಒಂದು ಝಲಕ್ ಮಾತ್ರ ನಾವು ನೋಡಿದೀವಿ. ಪರಮ ಪೂಜ್ಯ ಶ್ರೀ ಸಮರ್ಥ ಸದ್ಗುರು ರಂಗರಾವ್ ಮಹಾರಾಜರು ನಮ್ಮ ಈ ಇಂಚಗೇರಿ ಸಂಪ್ರದಾಯದಲ್ಲಿಯೇ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂತಹ ಆತ್ಮಜ್ಞಾನಿ ಸಂತರು, ಸದ್ಗುರುಗಳು. ಅವರ ಶಿಷ್ಯ ಸಮೂಹ ಎಲ್ಲ ಬಂದು ಸುಕ್ಷೇತ್ರ ಕುಪ್ಪಗಡ್ಡಿಯಲ್ಲಿಯೂ ಕೂಡ ಇದೇ ರೀತಿಯ ಒಂದು ದಿವ್ಯವಾದ ವಾತಾವರಣ ಆಶ್ರಮ ಇದೆ. ಆ ಎಲ್ಲ ಸಂತ ಮಂಡಳಿ ಇಲ್ಲಿ ಬಂದಿದೆ. ಸಂತ ಪರಿ ಸತ್ಸಂಗವನ್ನ ಇಲ್ಲಿ ನಮ್ಗೆ ಅವರು ಒಂದು ಏನ್ ಅದ್ರ ಬಗ್ಗೆ ವರ್ಣನಾತೀತ ಆನಂದ ಇದು. ಇದು ನಾವು ಸ್ವಾಮೀಜಿಯವರ ಪ್ರವಚನ ಐದು ಗಂಟೆಗಿದೆ, ಆದ್ರೆ ನಿಮ್ಮ ಧ್ವನಿ ಕೇಳಿ ಸ್ವಾಮೀಜಿಯವರು ಕೆಳಗಡೆ ಇಳಿದು ಬಂದ್ರು. ನಮ್ಮ ಮಂದಿ ಎಲ್ಲೋ ಚಹಾ ಚಹಾ ಕುಡಿಲಿಕ್ಕೋ ಬೇರೆ ಬೇರೆ ಕಡೆ ಇದ್ರು, ಇದೇನೋಪ್ಪ ಬೇರೆ ಅದಲ್ಲ ಅಂತ ಎಲ್ಲರೂ ಬಂದು ಸಹಭಾಗಿಯಾಗಿದ್ದಾರೆ. ಈ ನಮ್ಮೆಲ್ಲರ ಮನಾನಂದಗೊಳಿಸಿದ್ದೀರಿ. ಸಮರ್ಥ ಸದ್ಗುರುಗಳ ಆಶೀರ್ವಾದ ಈ ಸಮೂಹ ಮೇಲೆ ಸದಾಕಾಲ ಇರಲಿ ಅಂತ ಮಹಾರಾಜರಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಸಮರ್ಥ ಸದ್ಗುರು ರಂಗರಾವ್ ಮಹಾರಾಜ್ ಸುಕ್ಷೇತ್ರ ಕುಪ್ಪಗಡ್ಡಿ ಭಕ್ತ ಸಮೂಹಕ್ಕೆ ನಮ್ಮ ಸುಕ್ಷೇತ್ರ ಶಾಂತಿ ಕುಟೀರ ಆಶ್ರಮದ ಪರವಾಗಿ ಸತ್ಕರಿಸಬೇಕು ಸತ್ಕರಿಸಬೇಕಂತ ನಮ್ಮ ಬೆಂಗಳೂರಿನ ಗುರುಬಂಧುಗಳಾದ ಶ್ರೀ ಪ್ರದೀಪ್ ಓಕ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್,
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 ರಾಮ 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 ಸಂತ ಮಂಡಳಿಯ ಪರವಾಗಿ ಸನ್ಮಾನ್ಯ ಶ್ರೀ ಅನಂತಪುರ್ ಅವರು ಸನ್ಮಾನವನ್ನು ಸ್ವೀಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅನಂತಪುರಣ್ಣವರು ಒಳ್ಳೆ ಕೀರ್ತನಕಾರರು ಕೂಡ ಹೌದು, ಒಳ್ಳೆ ಪ್ರವಚನಕಾರರು ಕೂಡ ಹೌದು. ಸಮಯದ ಅಭಾವ ಇರೋದ್ರಿಂದ ಅವರು ಮಾತನ್ನ ಇವತ್ತು ಕೇಳಲಿಕ್ಕೆ.